Hi, welcome back my channel. ಇವತ್ತಿನ ತರಗತಿಯಲ್ಲಿ ನಾವು ಹತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡದ ಪಠ್ಯಪುಸ್ತಕದ ಭಾಗ ಒಂದರಲ್ಲಿ ಬರುವ ಕೃತಿಕಾರರ ಪರಿಚಯವನ್ನು ತಿಳಿದುಕೊಳ್ಳೋಣ. ಪಾಠ ಒಂದು, ನಮ್ಮ ಭಾಷೆ. ನಮ್ಮ ಭಾಷೆಯ ಲೇಖಕರು ಎಮ್ ಮರಿಯಪ್ಪ ಭಟ್ಟರು, ಪ್ರೊಫೆಸರ್ ಎಮ್ ಮರಿಯಪ್ಪ ಭಟ್ಟರು. ಇವತ್ತಿನ ತರಗತಿಯಲ್ಲಿ ನಾವು ಎಮ್ ಮರಿಯಪ್ಪ ಭಟ್ಟರ ಸ್ಥಳ, ಕಾಲ ಹಾಗೂ ಕೃತಿಗಳನ್ನು ತಿಳ್ಕೊಳ್ಳೋಣ. ಎಮ್ ಮರಿಯಪ್ಪ ಭಟ್ಟರು ಸಾವಿರದ ಒಂಬೈನೂರ ಆರರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಗ್ರಾಮದಲ್ಲಿ ಜನಿಸಿದರು. ಎಮ್ ಮರಿಯಪ್ಪ ಭಟ್ಟರು ಸಾವಿರದ ಒಂಬೈನೂರ ಆರರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಗ್ರಾಮದಲ್ಲಿ ಜನಿಸಿದರು. ಕಾಲ ಮತ್ತು ಸ್ಥಳ ತುಂಬ ಮಹತ್ವ ಇರೋದ್ರಿಂದ ನೀವು ಕಾಲ ಮತ್ತು ಸ್ಥಳವನ್ನು ಪರೀಕ್ಷೆಯಲ್ಲಿ ನಮೂದಿಸಬೇಕು. ನಂತರ ಇವರು ದ್ರಾವಿಡ ಭಾಷೆಗಳನ್ನು ತುಲನಾತ್ಮಕ ಅಧ್ಯಯನ ಮಾಡುವುದರೊಂದಿಗೆ ನಿಘಂಟು ರಚನೆಯಲ್ಲಿ ಅನುಪಮ ಸೇವೆಯನ್ನು ಮಾಡಿದ್ದಾರೆ. ದ್ರಾವಿಡ ಭಾಷೆಗಳು ನಾವು ಪಂಚದ್ರಾವಿಡ ಭಾಷೆಗಳು ಅಂತ ಕರಿತೀವಿ. ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಮತ್ತು ತುಳು. ಇದನ್ನು ನಾವು ಪಂಚದ್ರಾವಿಡ ಭಾಷೆಗಳು ಅಂತ ಕರಿತೀವಿ. ಈ ದ್ರಾವಿಡ ಭಾಷೆಗಳ ತುಲನಾತ್ಮಕ ಅಧ್ಯಯನ ಅಂದರೆ ತೌಲನಿಕ ಅಧ್ಯಯನವನ್ನು ಮಾಡುವುದರೊಂದಿಗೆ ನಿಘಂಟು ರಚನೆಯಲ್ಲಿಯೂ ಕೂಡ ಇವರು ತಮ್ಮ ಸೇವೆಯನ್ನು ಮಾಡಿದ್ದಾರೆ. ದ್ರಾವಿಡ ಭಾಷೆಗಳ ನಿಘಂಟು ರಚನೆಯಲ್ಲಿ ಅನುಪಮ ಸೇವೆಯನ್ನು ಮಾಡಿದ್ದಾರೆ ಎಮ್ ಮರಿಯಪ್ಪ ಭಟ್ಟರು. ನಂತರ ಇವರ ಪ್ರಮುಖ ಕೃತಿಗಳನ್ನು ನಾವು ತಿಳ್ಕೊಳ್ಳೋಣ ಬನ್ನಿ. ಇವರ ಪ್ರಮುಖ ಕೃತಿಗಳು ತುಳು ಇಂಗ್ಲಿಷ್ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ, ಅಭಿನವ ಮಂಗರಾಜನ ನಿಘಂಟು. ನೋಡಿ, ಇವರ ಪ್ರಮುಖ ಕೃತಿಗಳು. ನೀವು ಪರೀಕ್ಷೆಯಲ್ಲಿ ಹೀಗೆ ಸಪ್ರೇಟಾಗಿ ಬರೆದ್ರೂ ಕೂಡ ನಿಮಗೆ ಮಾರ್ಕ್ಸ್ ಬರುತ್ತೆ. ಹತ್ತನೇ ತರಗತಿಯ ಮುಖ್ಯ ಪರೀಕ್ಷೆಯಲ್ಲಿಯೂ ಕೂಡ ಕಾಲ, ಸ್ಥಳ, ಕೃತಿಗಳನ್ನು ನೀವು ಆದಷ್ಟು ಇಂಪಾರ್ಟೆಂಟಾಗಿ ಅದನ್ನು ಮೆನ್ಷನ್ ಮಾಡಿ. ಇವರ ಪ್ರಮುಖ ಕೃತಿಗಳು ಇನ್ನೊಂದ್ಸಲ ಹೇಳ್ತೀನಿ. ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜನ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ. ಈ ನಾಲ್ಕು ಕೃತಿಗಳನ್ನು ಮಾತ್ರ ನಿಮಗೆ ಪಠ್ಯಪುಸ್ತಕದಲ್ಲಿ ಕೊಟ್ಟಿರೋದ್ರಿಂದ ಈ ನಾಲ್ಕು ಕೃತಿಗಳನ್ನು ಕೂಡ ನೀವು ಪ್ರಮುಖವಾಗಿ ಬರೀಲೇಬೇಕು ಪರೀಕ್ಷೆಯಲ್ಲಿ. ಹೆಚ್ಚಿನ ಅಂಕವನ್ನು ತಗೋಬೇಕಂದ್ರೆ ಈ ಹೆಚ್ಚು ಎಲ್ಲವನ್ನು ಕೂಡ ನೀವು ಇದನ್ನು ನಮೂದಿಸಬೇಕು. ನಂತರ ಇವರಿಗೆ ಬಂದಿರುವ ಪ್ರಶಸ್ತಿಗಳನ್ನು ನೋಡೋದಾದರೆ, ಇವರಿಗೆ ಬಂದಿರುವಂತಹ ಪ್ರಶಸ್ತಿಗಳು ಕರ್ನಾಟಕ ಸರ್ಕಾರದ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಕರ್ನಾಟಕ ಸರ್ಕಾರದ ಪುರಸ್ಕಾರ ಲಭಿಸಿದೆ ಹಾಗೂ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯೂ ಕೂಡ ಇವರಿಗೆ ಲಭಿಸಿದೆ. ನೋಡಿ, ಕಾಲ, ಸ್ಥಳ, ಕೃತಿಗಳು ಹಾಗೂ ಪ್ರಶಸ್ತಿ ಇಷ್ಟನ್ನು ಕೂಡ ನೀವು ತಿಳ್ಕೊಂಡಿದ್ದೀರಾ. ಇವನ್ನ ನೀವು ಪರೀಕ್ಷೆಯಲ್ಲಿ ವಾಕ್ಯ ರೂಪದಲ್ಲಿ ಬರೆದ್ರೆ ನಿಮಗೆ ಮೂರು ಅಂಕಗಳು ಸಿಗುತ್ತೆ. ಒಂದು ಕೃತಿಕಾರರ ಪರಿಚಯಕ್ಕೆ ನಿಮಗೆ ಮೂರು ಅಂಕಗಳು ಅಲ್ಲಿ ಇರುತ್ತೆ. ನೋಡಿ, ಕರ್ನಾಟಕ ಸರ್ಕಾರದ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಎರಡು ಕೃತಿಗಳನ್ನು ಪಡ್ಕೊಂಡಿದ್ದಾರೆ ಎಮ್ ಮರಿಯಪ್ಪ ಭಟ್ಟರು. ಈ ತರಗತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ತರಗತಿಯಲ್ಲಿ ನಾವು ವ್ಯಾಘ್ರಗೀತೆ ಪಾಠದ ಎಮ್ ಎ ಎನ್ ಮೂರ್ತಿರಾವ್ರವರ ಕೃತಿಕಾರರ ಪರಿಚಯ, ಲೇಖಕರ ಪರಿಚಯವನ್ನು ತಿಳ್ಕೊಳ್ಳೋಣ. ಇವತ್ತಿಗೆ ನಮ್ಮ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ನಿಮಗೆ ಹೆಚ್ಚು ಹೆಚ್ಚು ವಿಡಿಯೋ ಬಂದರೆ, ಕಾಮೆಂಟ್ ವಿಡಿಯೋ ಬೇಕಿದ್ದರೆ, ನಿಮಗೆ ಹೆಚ್ಚು ಹೆಚ್ಚು ವಿಡಿಯೋಗಳು ಬೇಕಿದ್ದರೆ ಕಾಮೆಂಟ್ ಮೂಲಕ ತಿಳಿಸಿ. ಯಾವ ವಿಡಿಯೋವನ್ನು ನೀವು ಇಷ್ಟಪಡ್ತಾ ಇದ್ದೀರಾ ಅಂತ ಹೇಳಿ ಲೈಕ್ ಮಾಡಿ ಹಾಗೂ ಯಾವ ವಿಷಯದ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅನ್ನೋದನ್ನು ಕೂಡ ನೀವು ಕಾಮೆಂಟಲ್ಲಿ ತಿಳಿಸಿದ್ರೆ ನಾವು ಅದರ ಬಗ್ಗೆ ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಧನ್ಯವಾದಗಳು.